ನಮಸ್ಕಾರ, News Info Master Kannada YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಒಬ್ಬ ಪರಾಕ್ರಮಿ ರಾಜನಿಗೆ ಒಬ್ಬ ಬುದ್ಧಿವಂತ ಮಂತ್ರಿ ಇರಬೇಕು. ರಾಜನ ಕೋಟೆ ಕಾಯುವಂಥ, ಶತ್ರುಗಳಿಂದ ದೇಶ ರಕ್ಷಿಸುತ್ತಾ ಪ್ರಜೆಗಳ ತಲೆ ಕಾಯುವಂಥ ಚಾಣಕ್ಯನಿರಬೇಕು. ಸದ್ಯಕ್ಕೆ ಭಾರತದ ಪಾಲಿಗೆ ಅಂಥವನೊಬ್ಬ ಚಾಣಾಕ್ಷ ಸಿಕ್ಕಿದ್ದಾನೆ. ಅವರೇ ಅಜಿತ್ ದೋವಲ್. ಗೂಢಚಾರಿಕೆಯನ್ನೇ ಜೀವನವಾಗಿಸಿಕೊಂಡು ದೇಶ ರಕ್ಷಣೆಯನ್ನೇ ಉಸಿರಾಗಿಸಿಕೊಂಡಿರುವಂಥ ದಿಟ್ಟ ಅಧಿಕಾರಿ ಅಜಿತ್ ದೋವಲ್. ಉತ್ತರಾಖಂಡ್ ಮೂಲದ ಅಜಿತ್ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಕೇರಳದ ಕೇಡರ್ನ ಐಪಿಎಸ್ ಅಧಿಕಾರಿಯಾಗಿ ಸೇರಿದ ಅವರು ಗುಪ್ತಚರ ಇಲಾಖೆಯಲ್ಲಿ ಐಬಿ ಸೇವೆ ಆರಂಭಿಸಿದರು. ಅವರಿಗೆ ಕೊಟ್ಟಿದ್ದ ಮೊದಲ ಟಾಸ್ಕ್ ಪಾಕಿಸ್ತಾನದಲ್ಲಿ ಗೂಢಚಾರಿಕೆಯಾಗಿ ಸೇವೆ ಸಲ್ಲಿಸುವುದು. ಅದನ್ನು ಸವಾಲಾಗಿ ಸ್ವೀಕರಿಸಿದ ಅಜಿತ್ ಏಳು ವರ್ಷ ಪಾಕಿಸ್ತಾನದಲ್ಲಿ ಗೂಢಚಾರಿಯಾಗಿ ಸೇವೆ ಸಲ್ಲಿಸಿದ್ದರು. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ News Info Master Kannada YouTube ಚಾನೆಲ್ನನ್ನು subscribe ಮಾಡಿ ಮತ್ತು ಬೆಲ್ ಐಕಾನನ್ನು ತಪ್ಪದೇ ಒತ್ತಿರಿ. ಇಡೀ ಏಳು ವರ್ಷ ಪಾಕಿಸ್ತಾನದ ಇಂಚಿಂಚು ಅಗೆದು ನೋಡಿಬಿಟ್ಟರು. ಪಾಕ್ ಸೇನೆಯ ಆಳ ಅಗಲ ಬಲ್ಲವರು. ಪಾಕ್ ಐಎಸ್ಐನ ಶಕ್ತಿ, ನಿಶಕ್ತಿ ಎಲ್ಲವೂ ಅಜಿತ್ ಅಳತೆಗಣ್ಣಿನಲ್ಲಿದೆ. ಪಾಕ್ ಉಗ್ರರು, ಉಗ್ರ ನೆಲೆಗಳು, ಉಗ್ರರನ್ನು ಪೋಷಿಸುತ್ತಿರುವವರು, ಭಾರತದ ವಿರುದ್ಧ ಕತ್ತಿ ಮಸೆಯುವವರು, ಭಾರತದಲ್ಲಿ ವಿಧ್ವಂಸ ಕೃತ್ಯಕ್ಕೆ ನಡೆಸುವ ಪ್ಲಾನ್ ಎಲ್ಲವನ್ನೂ ಅರೆದು ಕುಡಿದವರು ದೋವಲ್. ಇಂದಿನ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯ ಪಾಕ್ ಪ್ಲಾನ್ ಇವರದ್ದೇ ಎಂದು ಹೇಳಬೇಕಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪಾಕಿಸ್ತಾನದಿಂದ ಭಾರತಕ್ಕೆ ಹಿಂತಿರುಗಿದ ದೋವಲ್ ಸಿಕ್ಕಿಂ ವಿಲೀನದಲ್ಲಿ ಪ್ರಮುಖ ಪಾತ್ರ ವಹಿಸಿದವರು. ಮಿಜೋರಾಂ ಶಾಂತಿ ಒಪ್ಪಂದ ಸಾವಿರದ ಒಂಬೈನೂರ ಎಂಬತ್ತಾರು, ಖಲಿಸ್ತಾನ ಚಳುವಳಿಯ ನಿರ್ಮೂಲನೆ, ಪಂಜಾಬ್ ಗೋಲ್ಡನ್ ಟೆಂಪಲ್ ಮೇಲೆ ಉಗ್ರರ ದಾಳಿ ಬಳಿಕ ನಡೆದ Operation Black Thunder, Operation Blue Star, ರೊಮೇನಿಯಾದ ರಾಜತಾಂತ್ರಿಕ ಲಿವಿಯು ರಾಡು ಎಂಬುವರನ್ನು ಅಪಹರಿಸಿದ್ದ ಖಲಿಸ್ತಾನ ಉಗ್ರಗಾಮಿಗಳಿಂದ ಬಿಡಿಸಿಕೊಂಡು ಬರುವ ಕಾರ್ಯಾಚರಣೆಗಳ ಸೂತ್ರಧಾರರೇ ದೋವಲ್. ವಾಜಪೇಯಿ ಪ್ರಧಾನಿಯಾಗಿದ್ದಾಗ ನಡೆದ ಏರ್ ಇಂಡಿಯಾ ವಿಮಾನದ ಕಂದಹಾರ್ ಅಪಹರಣ ಪ್ರಕರಣದಲ್ಲಿ ಉಗ್ರರೊಂದಿಗೆ ಸಂಧಾನದ ನೇತೃತ್ವ ವಹಿಸಿದ್ದು ಇದೇ ಅಜಿತ್ ದೋವಲ್. ಆನಂತರ ಅವರನ್ನು ಭಾರತೀಯ ಗುಪ್ತಚರ ಇಲಾಖೆಯ ನಿರ್ದೇಶಕರನ್ನಾಗಿ ನೇಮಿಸಲಾಯಿತು. ಎರಡು ಸಾವಿರದ ಐದರಲ್ಲಿ ಅಜಿತ್ ನಿವೃತ್ತರಾದರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ದೋವಲ್ರನ್ನು ಮೋದಿ ಸರ್ಕಾರ ರಾಷ್ಟ್ರೀಯ ಸಲಹೆಗಾರರನ್ನಾಗಿ ನೇಮಿಸಿಕೊಂಡಿತು. ಆ ಬಳಿಕ ಭಾರತದ ಭಯೋತ್ಪಾದಕ ನಿಗ್ರಹ ಕಾರ್ಯಾಚರಣೆಯ ಗತಿಯೇ ಬದಲಾಯಿತು. ತೀಕ್ಷ್ಣ ಬುದ್ಧಿಯ ದೋವಲ್ ಉಗ್ರರನ್ನು ಸದೆಬಡಿಯುವ ಕಾರ್ಯದಲ್ಲಿ ಸದಾ ನಿರತರಾಗಿದ್ದರು. ಎರಡು ಸಾವಿರದ ಹದಿನಾರರಲ್ಲಿ ನಡೆದ ಸರ್ಜಿಕಲ್ ದಾಳಿಗೂ ಇವರದ್ದೇ ಮೇಲುಸ್ತುವಾರಿ.
ಅಯೋಧ್ಯೆ ವಿವಾದದ ತೀರ್ಪು ಹೊರಬೀಳುವ ಮುನ್ನ ಇಡೀ ದೇಶಾದ್ಯಂತ ಸಂಚರಿಸಿ ಮುಸ್ಲಿಂ ಧಾರ್ಮಿಕ ಮುಖಂಡರನ್ನು ಭೇಟಿ ಮಾಡಿ ಯಾವುದೇ ಗಲಭೆಗಳಾಗದಂತೆ ಎಚ್ಚರಿಕೆ ವಹಿಸಿದ್ದರು. ಪೆಹಲ್ಗಾಮ್ ಹತ್ಯಾಕಾಂಡದ ಬಳಿಕ ಉಗ್ರರ ದಮನಕ್ಕೆ ಟೊಂಕ ಕಟ್ಟಿ ನಿಂತಿದ್ದ ದೋವಲ್ ಗುರಿ ಸ್ಪಷ್ಟವಾಗಿತ್ತು. ಈ ಬಾರಿ ಶತ್ರುವನ್ನು ಸದೆಬಡಿಯಲೇಬೇಕೆಂದು ನಿರ್ಧರಿಸಿಬಿಟ್ಟಿದ್ದರು. ಅದಕ್ಕೆ ತಕ್ಕ ಪ್ಲಾನ್, ನಿಖರ ಗುರಿ, ಕರಾರುವಾಕ್ ರೂಪುರೇಷೆ ಸಿದ್ಧಪಡಿಸಿಕೊಂಡೇ ಗಾಢನಿದ್ದೆಯಲ್ಲಿದ್ದ ಪಾಕಿಸ್ಥಾನವನ್ನು ಬಡಿದೆಬ್ಬಿಸಿದ್ದರು ದೋವಲ್. ಒಂಬತ್ತು ಉಗ್ರರ ಕ್ಯಾಂಪ್ಗಳನ್ನು ಗುರುತಿಸಿ ಅವುಗಳಲ್ಲಿನ ಇಪ್ಪತ್ತೊಂದು ಕಟ್ಟಡಗಳನ್ನು ಹೊಡೆದು ಬರುವುದೆಂದರೆ ಸುಲಭದ ಮಾತಲ್ಲ. ಅದು ಅವರ ತಾಕತ್ತು. ಭಾರತದ ಜೇಮ್ಸ್ ಬಾಂಡ್ ಅಂತ ಸುಮ್ಮನೆ ಕರೆಯಲ್ಲ. ಕೇವಲ ಇಪ್ಪತ್ತೈದು ನಿಮಿಷಗಳಲ್ಲಿ ಇಪ್ಪತ್ತೊಂದು ಕಟ್ಟಡಗಳನ್ನು ಧ್ವಂಸಗೊಳಿಸಿ ಉಗ್ರ ಮಸೂದಿ ಫ್ಯಾಮಿಲಿಯನ್ನೇ ಮುಗಿಸಿಬಿಡುವುದು ಸುಲಭ ಸಾಧ್ಯದ ಮಾತಲ್ಲ. ಉಗ್ರರ ಶಿಬಿರಗಳು ಇಲ್ಲಿಯೇ ಇವೆ ಅಂತ ನಿಖರವಾಗಿ ಗುರುತಿಸುವುದೇ ಸವಾಲು. ಆದರೆ ಆ ಸವಾಲನ್ನು ಯಶಸ್ವಿಯಾಗಿ ಮಾಡಿ ಮುಗಿಸಿದ್ದರು ದೋವಲ್. ಯಾಕೆಂದರೆ ಗೂಢಚಾರಿಕೆ, ರಕ್ಷಣಾ ತಂತ್ರಗಾರಿಕೆಗಳನ್ನು ಅರೆದು ಕುಡಿದವರು ದೋವಲ್. ಇಲ್ಲಿ ಕುಳಿತೇ ನೂರಾರು ಮೈಲಿ ದೂರವಿರುವ ಪಾಕಿಸ್ಥಾನದಲ್ಲಿ ಉಗ್ರರ ಅಡಗುತಾಣವನ್ನು ಚಿಂದಿ ಉಡಾಯಿಸಿದ್ದು ಒಂದೆರಡು ದಿನದ ತಯಾರಿಯಿಂದ ಸಾಧ್ಯವಿಲ್ಲ. ಪಾಕಿಸ್ಥಾನದಲ್ಲಿ ಏಳು ವರ್ಷ ಗೂಢಚಾರಿಯಾಗಿದ್ದ ದೋವಲ್ ಇವತ್ತು ಅದೇ ಪಾಕಿಸ್ಥಾನವನ್ನು ನೆಲಕ್ಕೆ ಬಡಿಯುತ್ತಿದ್ದಾರೆ. ನಿವೃತ್ತಿ ಬಳಿಕವೂ ದೇಶಕ್ಕಾಗಿ ದುಡಿಯುತ್ತಿರುವ ಅಪ್ಪಟ ದೇಶಭಕ್ತ ದೋವಲ್, ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ಪ್ರಧಾನಿ ಮೋದಿಯವರನ್ನು ಸರಿಯಾದ ದಿಕ್ಕಿನಲ್ಲಿ ಕರೆದೊಯ್ಯುತ್ತಿದ್ದಾರೆ. ಅಜಿತ್ ದೋವಲ್ ಮಾತಿಗೆ ಮೋದಿಯಷ್ಟೇ ಅಲ್ಲ, ಇಡೀ ರಕ್ಷಣಾ ಇಲಾಖೆ ತುಟಿಕ್ ಪುಟಿಕ್ ಎನ್ನುವುದಿಲ್ಲ. ಹಾಗೆಯೇ ರಕ್ಷಣಾ ಇಲಾಖೆ ಅಧಿಕಾರಿಗಳು, ಮೂರು ಪಡೆಯ ಮುಖ್ಯಸ್ಥರು ಪಾಕ್ನಲ್ಲಿರುವ ತಮ್ಮ ರಹಸ್ಯ ಏಜೆಂಟ್ಗಳ ಮೂಲಕ ಎಲ್ಲ ಮಾಹಿತಿ ಕಲೆಹಾಕಿ ಇಡೀ ಭಾರತ ಯುದ್ಧ ತಾಲೀಮಿನಲ್ಲಿರುವಾಗಲೇ ಶತ್ರು ದೇಶಕ್ಕೆ ಒಂದಿಂಚೂ ಸುಳಿವು ನೀಡದೆ ಹೊಡೆದು ಬಂದಿದ್ದಾರೆ. ಶತ್ರುವಿನ ಎದುರು ಗುಂಡಿಗೆ, ಕ್ಷಿಪಣಿಗೆ ಎದೆಯೊಡ್ಡಿ ನಿಲ್ಲುವ ಲಕ್ಷಾಂತರ ಸೈನಿಕರು ಒಂದೆಡೆಯಾದರೆ, ಸದ್ದಿಲ್ಲದೆ ಕುಳಿತು ಭಯೋತ್ಪಾದಕ ದೇಶಕ್ಕೆ ಡ್ರೋನ್ ನುಗ್ಗಿಸಿ ಛಿದ್ರಗೊಳಿಸುವಂಥ ಅಜಿತ್ ದೋವಲ್ರಿದ್ದಾರೆ. ನಿವೃತ್ತಿ ಬದುಕನ್ನು ನೆಮ್ಮದಿಯಾಗಿ ಕಳೆಯುವ ದಿನಗಳಲ್ಲಿ ದೇಶದ ಜನರ ನೆಮ್ಮದಿಗಾಗಿ ವಯಸ್ಸು, ಆರೋಗ್ಯ ಲೆಕ್ಕಿಸದೆ ರಕ್ಷಣೆಗಿಳಿಯುವ ಎಂಬತ್ತು ವರ್ಷದ ದೋವಲ್ ಮತ್ತು ನಾವು ನೆಮ್ಮದಿಯಾಗಿ ನಿದ್ರೆ ಮಾಡಲು ತಮ್ಮ ನಿದ್ದೆ ಬಿಟ್ಟು ದೇಶ ಕಾಯುವ ಸೈನಿಕರನ್ನು ಪಡೆದ ನಾವೇ ಭಾಗ್ಯವಂತರು. ಕೇಂದ್ರ ಸರ್ಕಾರದ ಪ್ರತಿ ದಾಳಿ ಹಾಗೂ ದಿಟ್ಟ ನಿರ್ಧಾರದಿಂದಾಗಿ ಹಾಗೂ ಅಜಿತ್ ದೋವಲ್ ಹಾಗೂ ಮೋದಿಯವರ ಚಾಣಾಕ್ಷತೆಯ ನಿರ್ಧಾರದಿಂದಾಗಿ ಇಂದು ಪಾಕಿಸ್ಥಾನ ಸೋತು ಸುಣ್ಣವಾಗಿದ್ದು, ನಮ್ಮ ಮುಂದೆ ಮಂಡಿಯೂರಿ ತಪ್ಪಾಯಿತು ಎಂದು ಕೇಳಿ ಕದನ ವಿರಾಮಕ್ಕೆ ಒಪ್ಪಿರುವುದು ಹಾಗೂ ಮುಂದೆಂದೂ ಭಯೋತ್ಪಾದನೆಗೆ ಅವಕಾಶ ಕೊಡುವುದಿಲ್ಲ ಎಂದು ನಾವು ಭಾವಿಸಿದ್ದೇವೆ ಹಾಗೂ ಕೇಂದ್ರ ಸರ್ಕಾರ ಮುಂದೆ ಯಾವುದೇ ಅದನ್ನು ಯುದ್ಧ ಎಂದು ಪರಿಗಣಿಸುವುದಾಗಿ ತಿಳಿಸಿದೆ.
ಭಾರತ ಮೋದಿ ಹಾಗೂ ಅಜಿತ್ ದೋವಲ್ ಜೋಡಿ ಪಡೆದಿರುವುದು ನಮ್ಮ ಅದೃಷ್ಟ. ಅವರ ನಾಯಕತ್ವದಲ್ಲಿ ನಮ್ಮ ದೇಶ ಪ್ರಪಂಚದ ನಂಬರ್ ಒನ್ ದೇಶವಾಗಲೆಂದು ನಮ್ಮ ನ್ಯೂಸ್ ಇನ್ಫೋ ಮಾಸ್ಟರ್ ಕನ್ನಡದ ಆಶಯವಾಗಿದೆ. ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಾಗೂ ಕುಟುಂಬದ ಸದಸ್ಯರೊಂದಿಗೆ ಹಂಚಿಕೊಳ್ಳಿ. ವಂದನೆ.